ಮಗು ವಾರಸ್ದಾರರು ಯಾರೋ ಗುಂಡ್ಲುಪೇಟೆ ಬಸ್ ಸ್ಟ್ಯಾಂಡ್ ಬಸ್ ನಿಲ್ದಾಣದಲ್ಲಿ ಬಿಟ್ಟು ಹೋಗಿದ್ದಾರೆ. ದಯವಿಟ್ಟು ಯಾರಾದರೂ ಬಂದು ಕರ್ಕೊಂಡೋಗಿ. ಆ ತಾಯಿ ಬಿಟ್ಟೋಗಿದ್ದಾರೆ, ವಾರಸ್ದಾರ್ ಯಾರಾದ್ರೂ ಬಂದು ಕರ್ಕೊಂಡೋಗಿ. ಈ ಈ ಮಗು ಹತ್ತಿರದ ಗುಂಡ್ಲುಪೇಟೆ ಪೊಲೀಸ್ ಠಾಣೆಯಲ್ಲಿ ಇದೆ. ಹತ್ತಿರದ ಪೊಲೀಸ್ ಠಾಣೆ ಸಂಪರ್ಕಿಸಿ ಈ ಮಗುನ ಕರ್ಕೊಂಡೋಗಿ ಯಾರಾದರೂ.
ಪಾಪ ಯಾರ್ದಪ್ಪ.
ಒಂದು ನೋಡಿ, ಗುರು ಇದು ಹೋಟೆಲ್, ಗುರುಪ್ರಸಾದ್ ಹೋಟೆಲ್ ಒಂದು ಇದಿದೆ, ರಾಘವೇಂದ್ರ ಹೋಟೆಲ್ಲಿ. ಅಣ್ಣ, ಒಂದೇ ನಿಮಿಷ ಇರು, ನಾನು ವಿಡಿಯೋ ಮಾಡ್ತಾನೆ ಇರು.
ಏ ಬೇಡ ಬೇಡ ಬೇಡ
ಕಾಲಿಗೆ ಹಚ್ಬಿಟ್ಟು ಬಿಸ್ಕೆಟ್.
ಏ ಬೇಡ ಸರ್, ಹಾಲೇ ಬೆಸ್ಟು. ಹೌದಾ? ಹಾಲೇ ಬೆಸ್ಟ್, ಒಳ್ಳೇದು.
ಸೆರ್ಲೆಕ್ಸ್ ತರ ಇರ್ತಿತ್ತಲ್ಲ ಅದು ಅಂತ.
ಎಷ್ಟೊತ್ತಾಯ್ತು ಕೊಟ್ಟು?
ಅವ ಅಮ್ಮಕ ಕೊಟ್ಟಿದ್ದು ಎಷ್ಟೊತ್ತಾಗಿದ್ದ ಗೊತ್ತಿಲ್ಲ.
ಎರಡು ಅವರ್ ಆಯ್ತು ಅಂತ.
ಈಗ ಈಗ ಸ್ವಲ್ಪ ಹೊತ್ಲೆ.
ಅಲ್ಲಿ ಕ್ಯಾಮ್ರಾದಲ್ಲಿ ನೋಡ್ತಾವ್ರೆ, ಫೇಸು ಕರೆಕ್ಟಾಗಿ ಕಾಣ್ತಾ ಇಲ್ಲ. ಪ- ಕೊಟ್ಟಿದಾರಲ್ಲ ಲೇಡಿದು, ಗೊತ್ತಾಯ್ತಾ ಇಲ್ಲ. ಯಾವ್ದು ಗಂಡ ಏನ ಪಾಪ?
ಮಗು ವಾರಸ್ದಾರರು ಯಾರೋ ಗುಂಡ್ಲುಪೇಟೆ ಬಸ್ ಸ್ಟ್ಯಾಂಡ್ ಬಸ್ ನಿಲ್ದಾಣದಲ್ಲಿ ಬಿಟ್ಟು ಹೋಗಿದ್ದಾರೆ. ದಯವಿಟ್ಟು ಯಾರಾದರೂ ಬಂದು ಕರ್ಕೊಂಡೋಗಿ. ಆ ತಾಯಿ ಬಿಟ್ಟೋಗಿದ್ದಾರೆ, ವಾರಸ್ದಾರ್ ಯಾರಾದ್ರೂ ಬಂದು ಕರ್ಕೊಂಡೋಗಿ. ಈ ಈ ಮಗು ಹತ್ತಿರದ ಗುಂಡ್ಲುಪೇಟೆ ಪೊಲೀಸ್ ಠಾಣೆಯಲ್ಲಿ ಇದೆ. ಹತ್ತಿರದ ಪೊಲೀಸ್ ಠಾಣೆ ಸಂಪರ್ಕಿಸಿ ಈ ಮಗುನ ಕರ್ಕೊಂಡೋಗಿ ಯಾರಾದರೂ.
ಪಾಪ ಯಾರ್ದಪ್ಪ.